ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮ್ಗೆ?
ಏನಿಲ್ಲ, ಥೀಮ್ ಚೆನ್ನಾಗಿದೆ. ಅಂದರೆ ಇವಾಗ ಎಲ್ಲರೂ ನೋಡೋ ಫ್ಯಾಮಿಲಿ ಮೂವಿ ಥರ ಇದೆ. ಯಾವುದು ವಲ್ಗರ್ ಸೀನ್ಸ್ ಇಲ್ಲ, ಆ್ಯಕ್ಷನ್ ಇಲ್ಲ, ಏನಿಲ್ಲ, ನಾರ್ಮಲ್ ಮೂವಿ ಥರ ಇದೆ. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಆ್ಯಕ್ಟಿಂಗು ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಮೂವಿ, ಇನ್ನೂ ಒಳ್ಳೊಳ್ಳೆ ಮೂವೀಸ್ ಮಾಡಲಿ ಅಂತ. ಚೆನ್ನಾಗಿದೆ.
ಮೇಡಮ್, ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಈ ಥರ ಮೂವೀಸ್ ಬರಬೇಕು, because ಯಾವಾಗಲೂ ಡಾನ್ಸು ಅದು ಇದು ಅಂತ ಇರುತ್ತೆ. ಒಂದು ಥೀಮ್ ಇಟ್ಕೊಂಡು ಮಾಡಿದ್ದಾರೆ, ಆ, ಚೆನ್ನಾಗಿದೆ. ಮಕ್ಕಳಿಗೂ ಒಂಥರ ಆ, ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಫ್ಯಾಮಿಲಿ ನೋಡ್ಕೊಕೊಳ್ಳೋ ಥರ ತುಂಬಾ ಚೆನ್ನಾಗಿದೆ.
ಮಕ್ಕಳ ಸಿನಿಮಾ ತುಂಬಾ ರೇರ್ ಬರೋದು. ಸೊ
ಹೌದು, ಈ ತರ ಬಂದಾಗ ಮಕ್ಕಳಿಗೂ ಒಂಥರ ಖುಷಿ ಆಗುತ್ತೆ. ಸೊ ಅವ್ರ ಮೇಲಿರೋ ಆಕ್ಟಿಂಗ್ ಇದು ಬರುತ್ತೆ. ಸೊ ಒಂಥರ ಇನ್ಸ್ಪೈರ್ ಆದಂಗೆ ಆಗ್ತಾರೆ. Thank you.
thank you.
ತುಂಬ ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ಇಷ್ಟ ಆಯ್ತು, ಚಲೋ ಮಾಡ್ಯಾರಲ್ಲ ಮಕ್ಕಳು, ಚಲೋ ಮಾಡ್ಯಾರ. ಗೌಡ್ರ ಮನೆ ಮಾಡಿದವರು ಚಲೋ ಮಾಡ್ಯಾರ. ನಮ್ಮ ಹೀರೋ ಹಾಡ ಚೆನ್ನಾಗಿ ಮಾಡ್ಯಾರ.
ನಿಮ್ಮ ಸಿನಿಮಾ ಹೇಗಿತ್ತು?
ಚೆನ್ನಾಗಿದೆ. ಸ್ಟೋರಿ, ನಾರ್ತ್ ಕರ್ನಾಟಕ ಸ್ಟೋರಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಬೇಕು, ಬೆಳೆಸಬೇಕು.
ಹಾಂ ಸರ್, ಹೇಳಿ ಸರ್, ಹಾಡು ಬಗ್ಗೆ ತುಂಬ ಮಾತಾಡ್ತಿದ್ದಾರೆ. ನಿಮ್ಗೆ ಅದು ಹೇಗೆ ತಲೆಯಲ್ಲಿ ಬಂತು ಆ ಥರ ಹಾಡು?
ಇದು ನಮ್ಮ ನನ್ನ ಆತ್ಮೀಯ ಗೆಳೆಯ ಅರ್ಜುನ್ ಡೋನೂರ್ ಮಾಡಿರುವಂಥ ಒಂದು ಸಿನಿಮಾ ಇದು ಲಕ್ಷ್ಯ ಅಂತೇಳಿ. ಅವನಿಗೆ ಸಿನಿಮಾ ಮಾಡ್ಬೇಕನ್ನೋ ಹುಚ್ಚು ಭಾಳ ದಿನದಿಂದ ಇತ್ತು. ಇಪ್ಪತ್ತು ವರ್ಷದಿಂದನೂ ಅವನೊಂದು ಪ್ರಯತ್ನದಾಗಿದ್ದ. ಅವನು ಈ ಮಕ್ಕಳ ಸಿನಿಮಾ ಮಾಡಬೇಕು ಅಂತ ನನ್ನ ಜೊತೆಗೆ ಕಥೆಯನ್ನು ಹಂಚಿಕೊಂಡಾಗ, ಇದು ವಿಶೇಷವಾಗಿ ನಮ್ಮ ಭಾಗದ ಕತೆ ಆಗಿರೋದ್ರಿಂದ, ಉತ್ತರ ಕರ್ನಾಟಕ ಭಾಗದ ಕತೆ ಆಗಿರೋದ್ರಿಂದ ನನಗೆ ಭಾಳ ಖುಷಿ ಕೊಡ್ತು.
ಹೌದು
ಇದಕ್ಕೆ ನೀನೇ ಡೈಲಾಗ್ ಬರೀಬೇಕು ಅಂತಂದ. ಆಯಿತು ನಾನು ಅಂಥೇಳಿ ನನ್ನ ನಮ್ಮ ಭಾಷೆ, ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಬ ಡೈಲಾಗ್ ಬರೆಯೋದು ಅಂದ ಕೂಡಲೇ ನಮ್ಮದ ಒಂದು ನಮ್ಮ ಫೀಲಿಂಗ್ಸನ್ನು ಹೇಳ್ಕೊಳಕ್ಕೆ ಒಂದು ಅವಕಾಶ ಅಂಥೇಳಿ ನಾನು ಖುಷಿಯಿಂದ ಇದಕ್ಕೆ ಡೈಲಾಗ್ಸ್ಗಳನ್ನ ಬರೆದೆ.
ಹೌದು
ಆಮೇಲೆ ಕಥೆಯನ್ನು ನಾವು ಇದು ಮಾಡ್ಕೊತ ಹೋದಾಗ, ಚರ್ಚೆ ಮಾಡ್ಕೊತ ಹೋದಾಗ ಇದಕ್ಕೊಂದು ಯಾವುದಾದ್ರೂ ಆಧ್ಯಾತ್ಮಿಕ ಅಥವಾ ಅದಕ್ಕೊಂದು ತಾತ್ವಿಕ ಇದು ಬೇಕು ಅನ್ನೋ ಕಾರಣಕ್ಕೆ ಒಂದು ಸಾಂಗ್ಸು ಸಾಂಗ್ ಬೇಕು ಅನ್ನೋ ಚರ್ಚೆ ಮಾಡಿದ್ವಿ. ಅವಾಗ ಒಂದು ತತ್ವಪದದ ಮೇಲೆ ಒಂದು ಹಾಡು ಬರೆಯೋಣ ಅಂತ ನಾನು ಒಂದು ಆಲೋಚನೆ ಅವಂಗೆ ಇದು ಮಾಡಿದೆ. ಆಯಿತು ಬರೀ ಒಂದು ನೋಡೋಣ ಹೆಂಗೆ ಮಾ ಇದು ಅಂತ. ಅವಾಗ ಇದೊಂದು ನಮ್ಮ ಬದುಕು ಬಯಲು ಸೀಮೆಯನ್ನ ಅಂತ ಒಂದು ಹಾಡು ಬರೆದ್ವಿ. ಆ ಹಾಡಿಗೆ ಒಳ್ಳೆ ಒಂದು ರೆಸ್ಪಾನ್ಸ್ ಇದೆ, ಎಲ್ಲರೂ ಒಳ್ಳೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರಗಳ ಬಿಡುಗಡೆ ಆಗೈತಿ. ದಯವಿಟ್ಟು ಈ ಇದೊಂದು ಒಳ್ಳೆಯ ಮೆಸೇಜ್ ಇರುವಂಥ ಒಂದು ಚಿತ್ರ, ದಯವಿಟ್ಟು ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಳ್ತೀನಿ.
ಈ ಹಿಂದೆ ಯಾವುದೋ ಸಿನಿಮಾ ಹಾಡಿದ್ರ ಸರ್, ಇಲ್ಲ ಬರ್ದಿದ್ರಾ ಏನಾದರೂ?
ನಾನು ಬೇರೆ ಬೇರೆ ಒಂದೆರಡು ಮೂರು ಸಿನಿಮಾಗಳಿಗೆ ಚಿತ್ರಕಥೆ ಮತ್ತು ಸಂಭಾಷಣೆಯನ್ನು ಬರ್ ಬರೆದಿದ್ದೆ.
ಹ್ಞೂ ಹ್ಞೂ ಓಕೆ,
ಸಾಂಗ್ ಬರೆದಿರೋದು ಈ ಈ ಸಿನಿಮಾಕ್ಕೆ ನಾನು ಮೊದಲನೇ ಇದ್ದು. ಈ ಸಾಂಗನ್ನು ಈ ಸೆನ್ಸರಲ್ಲಿ ಬಳಸ್ಕೊಂಡಿದ್ದಾನೆ. ಅವನಿಗೂ ನನ್ನ ಸ್ನೇಹಿತನಿಗೆ ಧನ್ಯವಾದಗಳನ್ನ ಹೇಳ್ತೇನೆ.
thank you.
Sir, audience ಜೊತೆ ಇವಾಗ ಸಿನಿಮಾ ನೋಡಿದ್ರಿ, ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹ್ಮ್
ಇನ್ನು ಜನರು ನೋಡಿ ಅವ್ರು ಮಾತಾಡ್ತಾರೆ, ಯಾಕಂದರೆ ನಮ್ಮ ಪ್ರಾಜೆಕ್ಟ್ ನಮ್ಗೆ ಚೆನ್ನಾಗಿ ಅನಿಸುತ್ತೆ.
ಹ್ಮ್ ಹ್ಮ್
ಬಟ್ ಒಬ್ಬ ಸಾಮಾನ್ಯ ಪ್ರೇಕ್ಷಕನಿಂದ ಏನು ರಿಯಾಕ್ಷನ್ ಬರುತ್ತೆ ನಾನು ಅದಕ್ಕೆ ಕಾಯ್ತಾ ಇದ್ದೀನಿ.
ಹ್ಮ್
ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಸಿನಿಮಾ, ನಾನು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೀನಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನನಗೆ.
ಹ್ಮ್ ಸರ್, ಅದೇ ಲಕ್ ಚಿಕ್ಕ ಮಕ್ಕಳ ಸಿನಿಮಾ ಅಂದ ತಕ್ಷಣ ಕಮರ್ಷಿಯಲ್ ಹಿಟ್ ಆಗಲ್ಲ, ಆಮೇಲೆ ಯಾರು ನೋಡಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ತುಂಬಾ ಇದು ಮಾಡ್ತಾರೆ. ಆದ್ರೂ ನೀವು ಚಿಕ್ಕ ಮಕ್ಕಳಿಗೋಸ್ಕರ ಸಿನಿಮಾ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನೋಡಿ, ಸಿನಿಮಾ ಮೂಲ ಉದ್ದೇಶ ಎರಡದು, ಒಂದು ಮನೋರಂಜನೆ, ಇನ್ನೊಂದು ವ್ಯಾಪಾರ.
ಹ್ಮ್ ಹ್ಮ್
ಬಟ್ ಸಿನಿಮಾದಲ್ಲಿ ಒಂದು ಸಾಮಾಜಿಕ ಕಳಕಳಿಯನ್ನು ತೋರ್ಸೋಕ್ಕೆ ಅಥವಾ ಒಂದು ಮೆಸೇಜ್ ಕೊಡೋಕ್ಕೆ ಭಾಳ ವಿಪುಲವಾದ ಅವಕಾಶಗಳಿದ್ದಾವೆ.
ಹ್ಮ್ ಹ್ಮ್
ಸೊ ಒಬ್ಬ ಭಾರತೀಯನಾಗಿ, ಒಬ್ಬ ಕನ್ನಡಿಗನಾಗಿ ಸಮಾಜಕ್ಕೆ ಏನೋ ಒಂದು ಹೇಳಕ್ಕೆ ಸಾಧ್ಯ ಇರೋದು ಇದರಲ್ಲಿ ಇರೋದ್ರಿಂದ ನಾನು ಆ ಪ್ರಯತ್ನ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಕಮರ್ಷಿಯಲ್ ಹಿಟ್ಕಿನ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ ಮಕ್ಕಳ ಮೂಲಕ, ಯಾಕಂದ್ರೆ ಮಕ್ಕಳ ಮೂಲಕ ಭಾಳ ಗಂಭೀರವಾದ ವಿಚಾರಗಳನ್ನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದನ್ನು ನಾನೊಂದು ಪ್ರಯತ್ನ ಮಾಡಿದ್ದೀನಿ.
ಹ್ಮ್
ನೋಡಬೇಕು ಜನ ಹೇಗೆ ತಗೋತಾರೆ, ಜನ ಹೇಗೆ ನಮ್ಮನ್ನು ಬೆಂಬಲಿಸ್ತಾರೆ.
ಹ್ಮ್
ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನಾನೊಂದೇನೋ ಪ್ರಯತ್ನ ಮಾಡಿದ್ದೀನಿ, ಒಳ್ಳೇದನ್ಸಿದ್ರೆ ದಯವಿಟ್ಟು ಬೆಂಬಲ ಕೊಡ್ರಿ ಅಂತ ಕೇಳ್ಕೊತೀನಿ ತಮ್ಮ ಮೂಲಕ.
ಹ್ಮ್
ಸೊ ಸಿನಿಮಾ ಎಲ್ಲಿ ಶೂಟ್ ಮಾಡಿದ್ರಿ ಸರ್?
ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಮೇಡಮ್. ಬಾಗಲಕೋಟೆ ಸುತ್ತಮುತ್ತ ಅಂದರೆ ಕೂಡಲ ಸಂಗಮ, ಹುನಗುಂದು, ಕೆರಕಲಮಟ್ಟಿ, ಕಲಾದಗಿ, ತುಳಸಿಗೇರಿ, ಈ ಕತೆಗೆ ಎಲ್ಲೆಲ್ಲಿ ಬೇಕಾಗಿತ್ತು ಅವೆಲ್ಲ ಪ್ರದೇಶಗಳು, ಅವೆಲ್ಲ ಲೊಕೇಶನ್ಸ್ಗಳು ನನಗೆ ಬಾಗಲಕೋಟೆಯಲ್ಲಿ ಸಿಕ್ತು. ಹಾಗಾಗಿ ನಾನು ಬಾಗಲಕೋಟೆಯಲ್ಲಿ ಶೂಟ್.
ಸರ್, ನಾವು ಒಂದೊಂದು ಕೆಲವೊಂದು ಶಾಟ್ ನೋಡ್ತಾ ಇದ್ವಿ, ಒಂದೊಂದು ಚಿಕ್ಕ ಚಿಕ್ಕ ಏರಿಯಾದಲ್ಲೆಲ್ಲ ಮಾಡ್ತಾ ಇದ್ವಿ. ಎಷ್ಟು ಡಿಫಿಕಲ್ಟ್ ಇತ್ತು ನಿಮಗೆ?
ಅಂದರೆ ಆ ತೊಂಬತ್ತರ ಹಳ್ಳಿ ವಾತಾವರಣ ಕಟ್ಕೊಡ್ಬೇಕಾಗಿತ್ತು. ಯಾಕಂದರೆ ಈಗ ನೋಡಿ ಎಲ್ಲ ಕಡೆ ಸಿ ಸಿ ರೋಡ್ಗಳಾಗಿದ್ದಾವೆ, ಅಗಲವಾದ ರಸ್ತೆಗಳಿದ್ದಾವೆ.
ಹ್ಮ್ ಹ್ಮ್ ಹೌದು.
ನಾನು ಈ ಆ ಕಾಲಘಟ್ಟನ ಕಟ್ಟಿಕೊಡೋಗೋಸ್ಕರ ಪರ್ಟಿಕ್ಯುಲರ್ ಆಗಿ ಆ ಲೊಕೇಶನ್ಗಳನ್ನು ಹುಡುಕ್ತೆ, ನನಗೆ ಸಿಕ್ತು ಲಕ್ಕಿಲಿ.
ಹ್ಮ್ ಹ್ಮ್
ಹಾಗಾಗಿ ಹೇಗೆ ಮೂಡಿ ಬಂದಿದೆ ತಾವೇ ನೋಡಿದ್ದೀರಿ.
ಸರ್, ಉತ್ತರ ಕರ್ನಾಟಕದ ಕಡೆ ಶೂಟ್ ಎಲ್ಲ ಮಾಡಿದೆ ಅಂತ ಹೇಳಿದ್ರಿ. ಆ ಕಡೆ ಏನಾದ್ರು ಅಂದ್ರೆ ಕಮರ್ಷಿಯಲಿ ಅಂದ್ರೆ ಪ್ರಮೋಷನ್ ಇಲ್ಲ ಆ ಥರ ರಿಲೀಸ್ ಏನಾದ್ರು ಆ ಥರ ಪ್ಲಾನ್ ಮಾಡಿದ್ದೀರಾ?
ಹಾಂ, ಉತ್ತರ ಕರ್ನಾಟಕದ ಇಪ್ಪತ್ತು ಚಿತ್ರಮಂದಿರಗಳಲ್ಲಿ ಇವತ್ತು ರಿಲೀಸು.
ಓಕೆ ಓಕೆ
ಬೆಂಗಳೂರಲ್ಲಿ, ಇಲ್ಲಿ ಮತ್ತು ನಾಲ್ಕು ಮಾಲ್ಗಳಲ್ಲಿದೆ. ಬಿಟ್ಟರೆ ಉತ್ತರ ಕರ್ನಾಟಕನೇ ನಾವು ಅತಿ ಹೆಚ್ಚು ಒತ್ತು ಕೊಟ್ಟಿರೋದು, ಅಲ್ಲೇ ಬಿಡುಗಡೆ ಆಗ್ತಾ ಇರೋದು.
ಓಕೆ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸರ್ ಅಲ್ಲೇ ಜನರ ರಿಯಾಕ್ಷನ್?
ಅಲ್ಲಿ ಹನ್ನೆರಡು ಗಂಟೆಯಿಂದ ಶೋ.
ಓಕೆ ಓಕೆ
ಹಾಂ, ಉತ್ತರ ಕರ್ನಾಟಕದ ಎಲ್ಲ ಶೋಗಳು ಹನ್ನೆರಡು ಗಂಟೆಯಿಂದ ಇನ್ನು ಬರಬೇಕದು.
ಹ್ಞೂ ಓಕೆ
ನೆಕ್ಸ್ಟ್ ಎಲ್ಲಿ ವಿಸಿಟ್ ಮಾಡ್ಬೇಕಂತಿದ್ದೀರಾ ಸರ್?
ಇನ್ನೊಂದೆರಡು ದಿನ ನೋಡಿಬಿಟ್ಟು ನಾವು ಉತ್ತರ ಕರ್ನಾಟಕ ಒಂದು ಪ್ರವಾಸ, ನಾನು, ಹಿತೇಶು ಮತ್ತು ಉಳುಕಿದ ಹುಡುಗರ ಜೊತೆ ಒಂದು ಪ್ರವಾಸ ಮಾಡ್ಕೊಂಡು ಅನ್ಕೊಂಡಿದ್ದೀವಿ.
ಸರ್ sir.
Thank you
ಹೇಳಿ ಸರ್.
sir. ಒಂದು ಮುಖ್ಯ ಪಾತ್ರದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಸಿನಿಮಾದಲ್ಲಿ, ಆ, ಹೇಗಿತ್ತು ಮೊದಲನೇ ಆಕ್ಚುಲಿ ನಿಮ್ಮ ಚಾಯ್ಸ್ ಸಿನಿಮಾ?
ಹ್ಮ್ ಸಿ ಫಸ್ಟು ಪ್ರಶ್ನೆ ಏನು ಅಂತ ಅಂದ್ರೆ, ಇಲ್ಲಿ ಡೈರೆಕ್ಟರ್ ಆಗಿ ಪ್ರೊಡ್ಯೂಸರ್ ಆಗಿ ಇವರ ಒಂದು ಧೈರ್ಯಕ್ಕೆ ನಾವೆಲ್ಲ ಮೆಚ್ಚಬೇಕು. ಒಂದು ಮಕ್ಕಳು ಸಿನಿಮಾ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಇವತ್ತಿಗೆ ನಾನು ಈಗಾಗಲೇ ಮುಂಚೆ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ವಿಚಾರನ. ಒಂದು ಔಟ್ ಆಫ್ the box ಅಲ್ಲಿ ಈಗ ಓಡ್ತಿರುವಂಥ ಒಂದು ಟ್ರೆಂಡ್ನ ಹೊರತುಪಡಿಸ್ಬಿಟ್ಟು ಒಂದು ಧೈರ್ಯ ಮಾಡಿ ಮುಂದೆ ಬರೋದು ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕಾಗಿರುವಂಥದ್ದು. ಅದಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ಬಂದು ಸಪೋರ್ಟ್ ಮಾಡೋದು ನಮಗೆ ತುಂಬಾ ಖುಷಿಯಾಗಿದೆ ಇವತ್ತಿಗೆ. ಮಕ್ಕಳ ಸಿನಿಮಾ ನಮ್ದು ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡಿರ್ಬೋದು, ಒಂದು ತೊಂಬತ್ತರ ದಶಕದ ಏನಿದೆ ಅದನ್ನ ತೋರಿಸಿರ್ಬೋದು. ಅದನ್ನೆಲ್ಲ ಹೊರತುಪಡಿಸಿ ಒಂದು ಒಳ್ಳೆ ಮೆಸೇಜ್ ಇರುವಂತ ಒಂದು ಸಿನಿಮಾ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತೇವೆ.
ಸರ್, ಈಗ ನೀವು ಮಕ್ಕಳ ಜೊತೆ ಶೂಟ್ ಮಾಡ್ಬೇಕಾದ್ರೆ ಎಷ್ಟು ನಿಮಗೆ ಕಷ್ಟ ಆಯ್ತು ಅಂತ ಹೇಳೋದು?
ಹ್ಮ್
ಮಕ್ಕಳು ಅವರು ಸಪೋರ್ಟ್ ಇದ್ರು?
ಕಷ್ಟ ಇಲ್ಲ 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 ಒಂದ್ ಒಂದು ಚೂರು ಕಷ್ಟ ಕೊಟ್ಟಿಲ್ಲ ಯಾವ ಮಕ್ಕಳು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಇತ್ತು. ನಾವೇನು ಜಾಸ್ತಿ ಇಲ್ಲ, ಒಂದು ಮೂವತ್ತ್ ಮೂವತ್ತೈದು ದಿನ ಏನು ಮಕ್ಕಳ ಜೊತೆ ಕಳೆದಿದ್ದೀವಿ ನಾವು. ಶೂಟಿಂಗ್ ಅಂತ ಕಳೆದೇ ಇಲ್ಲ. ಫಸ್ಟ್ ಆಫ್ ಆಲ್ ತುಂಬಾ ಚೆನ್ನಾಗಿ ಬೆಂಬಲಿಸಿದ್ದಾರೆ ಎಲ್ಲರೂ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರ ಪಾತ್ರನ. ಆಮೇಲೆ ತುಂಬಾ ಖುಷಿಯಿಂದ ಮಾಡಿದ್ದೀವಿ ನಾವು ಶೂಟಿಂಗ್.
ಸ್ಕೂಲ್ ಮಕ್ಕಳಿಗೆ ಏನಾದ್ರು ತೋರಿಸೋ ಪ್ಲಾನ್ ಏನಾದ್ರು ಇದೆಯಾ?
ಖಂಡಿತ ಇದೆ. ಈಗಾಗಲೇ ನಾವು ಒಂದು ಸ್ವಲ್ಪ ಪ್ಲಾನಿಂಗ್ ಮಾಡ್ಕೋತಾ ಇದ್ದೀವಿ. ಇದು ಹೇಗಿದೆ ಅಂತ ಇವತ್ತು ಎರಡು ದಿನ ನೋಡ್ಕೊಂಡ್ಬಿಟ್ಟು ನಾವು ಉತ್ತರ ಕರ್ನಾಟಕ ಕಡೆ ಮೂವ್ ಮಾಡೋಣ ಖಂಡಿತ.
Okay sir, thank you.
ಹಾಂ.
So ಇವತ್ತು ಲಕ್ಷ್ಯ ಮೂವಿ ನೋಡಕ್ ಬಂದಿದ್ದೆ. ತುಂಬ ಚೆನ್ನಾಗಿದೆ. It's innocent story. ಚಿಕ್ಕ ಮಕ್ಕಳು ಎಷ್ಟು ಕಷ್ಟ ಪಡ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಈಗಿನ ಕಾಲದ ಮಕ್ಕಳು ಬಂದು ನೋಡಲೇಬೇಕಾಗಿರುವಂಥ ಒಂದು ಸಿನಿಮಾ. ಆ್ಯಂಡ್ ಹಿತೇಶ್ ಬಗ್ಗೆ ಹೇಳಬೇಕು ಅಂದರೆ, he is really great. ಈ ಥರ ಒಂದು ಸಿನಿಮಾ ಮಾಡಿದ್ದಾರೆ ಈ ಈ ಇದರಲ್ಲಿ ಅಂತಂದರೆ, ಸೊ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಮೇಡಮ್, ಚಿಕ್ಕ ಸಿನಿಮಾ ಆದರೆ ಹಿಟ್ ಅಂದರೆ ಕಮರ್ಷಿಯಲ್ ಹಿಟ್ ಆಗಲ್ಲ ಅಂತ ಜಾಸ್ತಿ ಯಾರು ಮಾಡಲ್ಲ. ಸೊ ನೋಡದೇ ಇರೋ ಆಡಿಯನ್ಸ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ ಥರ ಅಂತ ಏನಿಲ್ಲ. ಕಂಟೆಂಟ್ ಇದ್ರೆ it will hit ಅಲ್ವಾ?
ಹ್ಞೂ ಹ್ಞೂ
ಆಬ್ವಿಯಸ್ಲಿ ಹಿಟ್ ಆಗೇ ಆಗುತ್ತೆ. Content is very important.
ಹ್ಞೂ
And ಇದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡ್ಬಂದು ತೋರಿಸಿ ಎಷ್ಟು ಕಷ್ಟ ಪಡ್ತಾರೆ ಅನ್ನೋದನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
Thank you.